ಯಾಕ ಮಾಡತಿದ್ದೀನಿ ಒಣ ಚಿಂತಿ, ಯಾಕ ಮಾಡತಿದ್ದೀನಿ ಒಣ ಚಿಂತಿ ನಿನಗ, ಬಡುಕೊಂಡಾದೋ ಮಾಯದ ಭ್ರಾಂತಿ ನಿನಗ, ಬಡುಕೊಂಡಾದೋ ಮಾಯದ ಭ್ರಾಂತಿ.
ಹಲೋ, ಪರಮ ಪೂಜ್ಯ ಡಾಕ್ಟರ್ ಗಫೂರ್ ತಾತನವರ ಕಲಾ ಕಾಣಿಕೆ ಐನೂರ ಒಂದು ರೂಪಾಯಿ ಗವಾಯಿಗಳಿಗೆ ಕೊಟ್ಟಿದ್ದಾರೆ. ಯಾಕ ಸ್ವಲ್ಪ ಇನ್ನಷ್ಟು ಹುಮ್ಮಸ್ಸು ಬಂದು ಚಲೋತ್ನಾಗ ಆಡ್ಲಿ ಗವಾಯಿಗಳು. ನಮ್ಮ ಕಾರ್ಯಕ್ರಮಕ್ಕೆ ಸತತವಾಗಿ ಎಲ್ಲಿ ಕಾರ್ಯಕ್ರಮ ಇದ್ರೆ ಬಿಟ್ಟು ಈ ಕಾರ್ಯಕ್ರಮಕ್ಕೆ ಬರ್ತಾರೆ ಅಂತಂದು ಅವರ ಹೃದಯ ತುಂಬಿ ಆಶೀರ್ವಾದ ಮಾಡಿ ಪರಮ ಪೂಜ್ಯ ಜಗದ್ಗುರು ಡಾಕ್ಟರ್ Abbasali Thathನವರ ಸೇವೆಗೆಂದು ಅವತಾರ ಮಾಡಿರ್ತಕ್ಕಂಥ ಡಾಕ್ಟರ್ ಗಫೂರ್ ತಾತನವರು ಐನೂರೊಂದು ರೂಪಾಯಿ ಕಲಾ ಕಾಣಿಕೆ ಕೊಟ್ಟಿದ್ದಾರೆ. ಗವಾಯಿಗಳವರಿಗೆ ಇನ್ನಷ್ಟು ಶಕ್ತಿ, ಹಾಡುವ ಸಂಗೀತದ ಶಕ್ತಿಯನ್ನು ಸದ್ಗುರುನಾಥ ದಯಪಾಲಿಸಲೆಂದು ಕೇಳಿಕೊಳ್ಳುತ್ತೇವೆ.
ಯಾಕ ಮಾಡತಿದ್ದೀನಿ ಒಣ ಚಿಂತಿ ನಿನಗ, ಬಡುಕೊಂಡಾದೋ ಮಾಯದ ಭ್ರಾಂತಿ ನಿನಗ, ಬಡುಕೊಂಡಾದೋ ಮಾಯದ ಭ್ರಾಂತಿ. ಅದಕ್ಕ ಜೋತುಗೊಂಡು ನೀ ಕುಂತಿ ನಾಳೆ ಯಮ ಕೇಳಿದರ ಏನಂತಿ? ಅದಕ್ಕ ಜೋತುಗೊಂಡು ನೀ ಕುಂತಿ ನಾಳೆ ಯಮ ಕೇಳಿದರ ಏನಂತಿ? ಯಾಕ ಮಾಡತಿದ್ದೀನಿ ಒಣ ಚಿಂತಿ, ಯಾಕ ಮಾಡತಿದ್ದೀನಿ ಒಣ ಚಿಂತಿ ನಿನಗ, ಬಡುಕೊಂಡಾದು ಮಾಯದ ಭ್ರಾಂತಿ ನಿನಗ, ಬಡುಕೊಂಡಾದು ಮಾಯದ ಭ್ರಾಂತಿ. ಅದಕ್ಕ ಜೋತುಗೊಂಡು ನೀ ಕುಂತಿ ನಾಳೆ ಯಮ ಕೇಳಿದರ ಏನಂತಿ?
ಯಾಕ ಮಾಡತಿದ್ದೀನಿ ಒಣ ಚಿಂತಿ, ಯಾಕ ಮಾಡತಿದ್ದೀನಿ ಒಣ ಚಿಂತಿ ನಿನಗ, ಬಡುಕೊಂಡಾದ ಮಾಯದ ಭ್ರಾಂತಿ ನಿನಗ, ಬಡುಕೊಂಡಾದ ಮಾಯದ ಭ್ರಾಂತಿ. ಮನಿಯ ಕಟ್ಟಿಸಿದಿ ಮ್ಯಾಳಿಗಿ ನಿನಗ, ಹೋಗದು ಬಂತಲ್ಲೋ ನಾಳಿಗೆ. ಮನಿಯ ಕಟ್ಟಿಸಿದಿ ಮ್ಯಾಳಿಗೆ ನಿನಗ, ಹೋಗದು ಬಂತಲ್ಲೋ ನಾಳಿಗೆ. ಗೊಂಗಡಿದು ಮಾಡ್ಯಾರೋ ಜೋಳಿಗೆ, ಗೊಂಗಡಿದು ಮಾಡ್ಯಾರೋ ಜೋಳಿಗೆ ನಿನಗ, ಇಟ್ಟು ಬಂದು ಉಣ್ತಾರಲ್ಲೋ ಹೋಳಿಗೆ ನಿನಗ, ಇಟ್ಟು ಬಂದು ಉಣ್ತಾರಲ್ಲೋ ಹೋಳಿಗೆ. ಯಾಕ ಮಾಡತಿದ್ದೀನಿ ಒಣ ಚಿಂತಿ, ಯಾಕ ಮಾಡತಿದ್ದೀನಿ ಒಣ ಚಿಂತಿ ನಿನಗ, ಬಡುಕೊಂಡಾದ ಮಾಯದ ಭ್ರಾಂತಿ ನಿನಗ, ಬಡುಕೊಂಡಾದ ಮಾಯದ ಭ್ರಾಂತಿ. ಹೆಂಡರು ಮಕ್ಕಳು ಸಂಪತ್ತು ನೀ ಹುಟ್ಟಿದಾಗ ಅದು ಎಲ್ಲಿತ್ತು? ಹೆಂಡರು ಮಕ್ಕಳು ಸಂಪತ್ತು ನೀ ಹುಟ್ಟಿದಾಗ ಅದು ಎಲ್ಲಿತ್ತು? ನಟ ನಡುವೆ ಅದು ಗಂಟು ಬಿತ್ತು, ನಟ ನಡುವೆ ಅದು ಗಂಟು ಬಿತ್ತು. ತಿಳಿದು ನೋಡುವದಾರೊಳು ಕುಂತು ನೀ, ತಿಳಿದು ನೋಡುವದಾರೊಳು ಕುಂತು. ಯಾಕ ಮಾಡತಿದ್ದೀನಿ ಒಣ ಚಿಂತಿ, ಯಾಕ ಮಾಡತಿದ್ದೀನಿ ಒಣ ಚಿಂತಿ ನಿನಗ, ಬಡುಕೊಂಡಾದೋ ಮಾಯದ ಭ್ರಾಂತಿ ನಿನಗ, ಬಡುಕೊಂಡಾದೋ ಮಾಯದ ಭ್ರಾಂತಿ.
ಸಂಕಷ್ಟ ಪಡುತ್ತೀದಿ ಸಾಯುವುದು ಕಾನಿ, ಸಣ್ಣ ಪುಟ್ಟ ಉಣ್ಣಲ್ಲೋ ಮಾಯುದು ಕಾ. ಸಂಕಷ್ಟ ಪಡುತ್ತೀದಿ ಸಾಯುವುದು ಕಾನಿ, ಸಣ್ಣ ಪುಟ್ಟ ಉಣ್ಣಲ್ಲೋ ಮಾಯುದು ಕಾ. ಕರ್ತೃ ಶ್ರೀ ಗುರು ಮಹಾದೇಶನೇ ಬಲ್ಲ, ಕರ್ತೃ ಶ್ರೀ ಗುರು ಮಹಾದೇಶನೇ ಬಲ್ಲ, ಅವನ ಹೊರತು ಮತ್ತೆ ನಿನಗ ಯಾರಿಲ್ಲ, ಅವನ ಹೊರತು ಮತ್ತೆ ನಿನಗ ಯಾರಿಲ್ಲ. ಯಾಕ ಮಾಡತಿದ್ದೀನಿ ಒಣ ಚಿಂತಿ, ಯಾಕ ಮಾಡತಿದ್ದೀನಿ ಒಣ ಚಿಂತಿ, ನಿನಗ ಬಡುಕೊಂಡಾದೋ ಮಾಯದ ಭ್ರಾಂತಿ, ನಿನಗ ಬಡುಕೊಂಡಾದೋ ಮಾಯದ ಭ್ರಾಂತಿ, ನಿನಗ ಬಡುಕೊಂಡಾದೋ ಮಾಯದ ಭ್ರಾಂತಿ. ಸಾಂಬ.